Hello everyone, welcome to RK Studyinfo YouTube channel. So finally ವಿಶ್ವವಿದ್ಯಾಲಯದಿಂದ ಗೆಸ್ಟ್ ಫ್ಯಾಕಲ್ಟಿಯ ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ. ಸೊ ನೋಡ್ತಾ ಇರ್ಬೋದು, ನೀವು ಯಾವುದೇ ಬ್ಯಾಕ್ಗ್ರೌಂಡ್ನ ಅಭ್ಯರ್ಥಿಗಳು ನೀವಾಗಿರಲಿ, ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ಸೈನ್ಸ್ ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ಕಾಮರ್ಸ್ ಬ್ಯಾಕ್ಗ್ರೌಂಡ್, ಇವನ್ ಲೈಬ್ರರಿ ಒಂದು ಬ್ಯಾಕ್ಗ್ರೌಂಡ್ನ ಅಭ್ಯರ್ಥಿಗಳು ನೀವಾಗಿದ್ದರೆ PG complete ಮಾಡಿಕೊಂಡು ಹಾಗೆ UGC ನಿಯಮಾವಳಿಗಳ ಪ್ರಕಾರ ಕ್ವಾಲಿಫಿಕೇಶನ್ ಹೊಂದಿತ್ತು ಅನ್ನೋದಾದರೆ, ಸೊ ಸರಿ ಸುಮಾರು ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ ಈ ಒಂದು ಡಿಗ್ರಿ ಕಾಲೇಜಲ್ಲಿ ಹಾಗೆ PG ಸೆಂಟರ್ಗಳಲ್ಲಿ. ಸೊ ಯಾವ ಒಂದು ವಿಶ್ವವಿದ್ಯಾಲಯದಿಂದ ಅಧಿಸೂಚನೆ ಆಗಿದೆ, ಯಾವ ರೀತಿ ಅರ್ಜಿ ಹಾಕಬೇಕಾಗುತ್ತೆ, ಯಾವ ಥರ ಸೆಲೆಕ್ಷನ್ ಮಾಡ್ಕೊಳ್ತಾರೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂಥ ಪ್ರಯತ್ನ ಈ ವಿಡಿಯೋದಲ್ಲಿ ಆಗುತ್ತೆ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಈ ಒಂದು ಗೆಸ್ಟ್ ಫ್ಯಾಕಲ್ಟಿಯ ಹಾಗೂ ಎಲ್ಲ ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಒಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಪ್ರಮುಖ ವಿಷಯಗಳನ್ನು ನಿಮಗೆ ತಿಳಿಸೋದಾದರೆ Kannada, English, Hindi, economics, political science, ಹಾಗೆ ಹಿಸ್ಟ್ರಿ ಮತ್ತು ಆರ್ಕಿಯಾಲಜಿ, ಹಾಗೆ social work, sociology, journalism, mass communication, library sciences, ಹಾಗೆ ಜೀವ ರಸಾಯನಶಾಸ್ತ್ರ, ಹಾಗೆ ಔದ್ಯೋಗಿಕ ರಸಾಯನಶಾಸ್ತ್ರ, ಹಾಗೆ electronic sciences, physics, chemistry, applied botany ಅಂತ ನಾವೇನು ಹೇಳ್ತೇವೆ, ಹಾಗೆ ಭೂವಿಜ್ಞಾನ. ಸೊ ನೋಡ್ತಾ ಇರ್ಬೋದು, ಇಷ್ಟೆಲ್ಲ ವಿಷಯಗಳಿದ್ದಾವೆ, ಇನ್ಕ್ಲೂಡಿಂಗ್ ಸೈನ್ಸ್ನ ಕೆಲವೊಂದು ವಿಷಯಗಳು, ಹಾಗೆ ಕಂಪ್ಯೂಟರ್ ಸೈನ್ಸ್ ಆಗಿರ್ಬೋದು, ವಾಣಿಜ್ಯಶಾಸ್ತ್ರ, ಕಾಮರ್ಸ್ ಆಗಿರ್ಬೋದು, ಈ ಒಂದು HRM ಅಂತ ನಾವೇನು ಹೇಳ್ತೇವೆ, ಸರಿನಾ, ಹಾಗೆ ಫಿಸಿಕಲ್ ಎಜುಕೇಶನ್, ಎಜುಕೇಶನ್, ಯೋಗ. ಸೊ ನೋಡ್ತಾ ಇರ್ಬೋದು, ಅನೇಕ ಒಂದು ವಿಷಯಗಳ ಒಂದು ಅತಿಥಿ ಉಪನ್ಯಾಸಕರ ಹುದ್ದೆಗಳಿಗೆ ಅಧಿಸೂಚನೆ ಆಗಿದೆ. ಸೊ ಹಾಗಾದ್ರೆ ಯಾವ ರೀತಿ ಅರ್ಜಿಯನ್ನ ಹಾಕಬೇಕಾಗತ್ತೆ ಅನ್ನೋದನ್ನ ತಿಳಿಸೋದಾದ್ರೆ, ಹಾಗೆ ಎಜುಕೇಶನ್ ಕ್ವಾಲಿಫಿಕೇಶನ್ ಏನು ಅನ್ನೋದನ್ನ ನಿಮಗೆ ತಿಳಿಸೋದಾದ್ರೆ, ಸೊ ಎಜುಕೇಶನ್ ಕ್ವಾಲಿಫಿಕೇಶನ್ಸ್ಗಳೆಲ್ಲ ನೋಡ್ತಾ ಇರ್ಬೋದು, UGC ನಿಯಮಾವಳಿಗಳ ಪ್ರಕಾರ, ಅಕಾರ್ಡಿಂಗ್ ಟು UGC ಏನು ಹೇಳುತ್ತೆ, ಸೊ UGC ನಿಯಮಾವಳಿಗಳು ಏನು ಹೇಳುತ್ತೆ, ಸಂಬಂಧಪಟ್ಟಂತಹ ವಿಷಯದಲ್ಲಿ ಕನ್ಸರ್ನ್ಡ್ ಸಬ್ಜೆಕ್ಟ್ ಅಂತ ನಾವೇನು ಹೇಳ್ತೇವೆ, ಆ ಒಂದು ಸಬ್ಜೆಕ್ಟ್ಗಳಲ್ಲಿ ನೀವು PG complete ಮಾಡ್ಕೊಂಡಿರ್ಬೇಕಾಗುತ್ತೆ, ಪೋಸ್ಟ್ ಗ್ರಾಜುಯೇಷನ್ ಕಂಪ್ಲೀಷನ್ ಆಗಿರಬೇಕು. ಜೊತೆಗೆ UGC ನಿಯಮಾವಳಿಗಳ ಪ್ರಕಾರ ಯಾರೆಲ್ಲ ಜನರಲ್ ಮತ್ತು OBC ವಿದ್ಯಾರ್ಥಿಗಳಿದ್ದೀರಾ, 55% ಮಿನಿಮಮ್ ನಿಮ್ಮದು PG ಇರಬೇಕಾಗತ್ತೆ. ಯಾರೆಲ್ಲ SC ST ಏನು ಅಭ್ಯರ್ಥಿಗಳಿದ್ದೀರಲ್ವ, ಸೊ ಅಂತಹ ಅಭ್ಯರ್ಥಿಗಳು 50%ನೊಂದಿಗೆ ನೀವು ಏನು ಮಾಡಿರಬೇಕು, ನಿಮ್ಮ PGಯಲ್ಲಿ ಮಿನಿಮಮ್ ಇಷ್ಟು ಅಂಕಗಳನ್ನು ತೆಗೆದುಕೊಂಡು ಪಾಸ್ ಆಗಿರಬೇಕು. ಇದರ ಜೊತೆ ಜೊತೆಗೇನೆ ನಿಮಗೆ UGC NTA net ಆಗಿರ್ಬೋದು, KSET ಆಗಿರ್ಬೋದು, PhD ಆಗಿರ್ಬೋದು, ಸರಿನಾ, ಅಥವಾ CSIR net, ಏನು ಈ ಒಂದು ಸೈನ್ಸ್ ಅಭ್ಯರ್ಥಿಗಳು CSIR UGC ನೆಟ್ಟನ್ನು ಬರೀತಿರಲ್ವ, CSIR ನೆಟ್ಟನ್ನು, ಎಸ್. ಸೊ ಆ ಒಂದು ಸರ್ಟಿಫಿಕೇಟ್ ಇದ್ರೂ ಸಹ ನೀವೇನು ಮಾಡ್ಬೋದು, ಈ ಇಷ್ಟೊತ್ತು ನಾವೇನು ನಿಮಗೆ ಸಬ್ಜೆಕ್ಟ್ಗಳು ಹೇಳಿದ್ವಿ ಆ ಎಲ್ಲ ವಿಷಯಗಳಿಗೆ ಅರ್ಜಿಯನ್ನು ಹಾಕ್ಬೋದು. ಸೊ PG complete ಆಗಿರಬೇಕು ಸಂಬಂಧಿಸಿದ ವಿಷಯದಲ್ಲಿ, ಜೊತೆಗೆ KSET, UGC NTA net ಅಥವಾ CSIR net or PhD, ಈ ನಾಲ್ಕುಗಳಲ್ಲಿ ಯಾವುದಾದ್ರೂ ಒಂದಿದ್ರೆ ಅಪ್ಲೈ ಮಾಡ್ಬೋದು. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಗ್ರಂಥಪಾಲಕರ ಹುದ್ದೆಗಳು ಸಹ ಇದ್ದಾವೆ. ಸೊ ಯಾರೆಲ್ಲ ಲೈಬ್ರರಿ ಸೈನ್ಸಸ್ ಪದವಿಯನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ ಅಂತಹ ಅಭ್ಯರ್ಥಿಗಳು ಸಹ ನೀವೆಲ್ಲರೂ ಅರ್ಜಿಯನ್ನು ಹಾಕ್ಬೋದು. ಹಾಗೆ ಯಾವ ಥರ ನೀವು ಏನು ಈ ಥರ ಸೆಲೆಕ್ಷನ್ ಆಗ್ತಿರಲ್ವಾ ಅಭ್ಯರ್ಥಿಗಳು, ವಿಶ್ವವಿದ್ಯಾಲಯದ ಯಾವುದೇ ಒಂದು PG ಸೆಂಟರ್ಗಳಾಗಿರ್ಬೋದು, ಕಾಲೇಜಸ್ಗಳಾಗಿರ್ಬೋದು, ಅಲ್ಲಿ ಕೆಲಸ ಮಾಡೋದಕ್ಕೆ ರೆಡಿ ಇರಬೇಕು ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗೆ ಯಾವ ಥರ ಅರ್ಜಿಯನ್ನು ಹಾಕಬೇಕು ಅನ್ನೋದನ್ನು ನೋಡೋದಾದ್ರೆ, ಜೊತೆಗೆ ನೋಡಿ, ಅರ್ಜಿ ಹಾಕೋದಕ್ಕೆ ಇವರು ಫೀಸನ್ನ ಇಟ್ಟಿದ್ದಾರೆ. ಜನರಲ್ ಅಭ್ಯರ್ಥಿಗಳಿಗೆ 300 ರುಪೀಸ್ ಅಪ್ಲಿಕೇಶನ್ ಫೀಸ್ ಇದೆ. SC ST category 1 ಅಭ್ಯರ್ಥಿಗಳಿಗೆ 200 ರುಪೀಸ್ ಈ ಒಂದು ಅಪ್ಲಿಕೇಶನ್ ಫೀಸ್ ಇದೆ. PWD ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾಗಿರುವಂಥ ಫೀಸ್ ಇರೋದಿಲ್ಲ. ಹಾಗೆ ಇಲ್ಲಿ ಹೇಳ್ತಾ ಇದ್ರೆ, ಒಂದಕ್ಕಿಂತ ಹೆಚ್ಚು ಅಪ್ಲಿಕೇಶನ್ ನೀವು ಸಲ್ಲಿಸೋದಾದ್ರೆ, ಅಂದ್ರೆ ಆಯ್ತಾ, ನಿಮ್ಮ ಬಳಿ ಡಬಲ್ ಕ್ವಾಲಿಫಿಕೇಶನ್ ಇದೆ, ಎರಡು ವಿಷಯಗಳಿಗೆ ನೀವು ಅರ್ಜಿಯನ್ನು ಹಾಕ್ತಾ ಇದ್ದೀರಾ ಅಂತಂದ್ರೆ ಆ ಥರನೂ ಸೆಲೆಕ್ಷನ್ ಮಾಡ್ಕೊಳ್ತೇವೆ. ಬಟ್ ಫೀಸ್ ಮಾತ್ರ ಏನಿರುತ್ತೆ, ಅಪ್ಲಿಕೇಶನ್ ಫೀಸ್ ಎರಡಕ್ಕೂ ಸಪ್ರೇಟ್ ಸಪ್ರೇಟ್ ಪೇಮೆಂಟ್ ಮಾಡಿಕೊಂಡು ಸಪ್ರೇಟ್ ಆಗಿ ಅರ್ಜಿಯನ್ನು ಹಾಕಬೇಕು ಅಂತ ಹೇಳ್ತಿದ್ದಾರೆ. ಹಾಗೆ ನೋಡ್ತಾ ಇರ್ಬೋದು ಯಾವ ಥರ ಪೇಮೆಂಟ್ ಮಾಡಬೇಕು. ಏನು ಫಿನಾನ್ಸ್ ಆಫೀಸರ್, ಕುವೆಂಪು ವಿಶ್ವವಿದ್ಯಾಲಯ. ಸೊ ನೋಡ್ತಾ ಇರ್ಬೋದು ಯಾವ ಒಂದು ವಿಶ್ವವಿದ್ಯಾಲಯದಿಂದ ನೋಟಿಫಿಕೇಶನ್ ಆಗಿದೆ. ಹಾಗಾದ್ರೆ ಕುವೆಂಪು ವಿಶ್ವವಿದ್ಯಾಲಯ ಏನಿದೆ ಆ ಒಂದು ವಿಶ್ವವಿದ್ಯಾಲಯದಿಂದ ನೋಟಿಫಿಕೇಶನ್ ಆಗಿದೆ. ಸೊ ನೋಡ್ತಾ ಇರ್ಬೋದು ಈ ಒಂದು ಅದರ ಅಧ್ಯಯನದ ವಿಭಾಗಗಳು ಸ್ನಾತಕೋತ್ತರ ಕೇಂದ್ರ, ಹಾಗೆ ಕಡೂರು ಚಿಕ್ಕಮಗಳೂರು ವಿಶ್ವವಿದ್ಯಾಲಯದ ಅಧೀನಕ್ಕೆ ಒಳಪಡುವಂತಹ ಘಟಕ ಕಾಲೇಜುಗಳು, ಇಲ್ಲಿ ಖಾಲಿರುವಂತಹ ಈ ಡಿಗ್ರಿ ಕಾಲೇಜ್ ಆಗಿರ್ಬೋದು, ಸ್ನಾತಕೋತ್ತರ ಅಂದರೆ ಪೋಸ್ಟ್ ಗ್ರಾಜುಯೇಷನ್ ಕಾಲೇಜಸ್ಗಳಲ್ಲಿ ನೋಟಿಫಿಕೇಶನ್ ಆಗಿದೆ for the academic year 2025-26 according to the work load and UGC guidelines ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ನೋಡ್ಕೊಳ್ಳಿ, ಈ ಡೀಟೇಲ್ ಆಗಿರುವಂತಹ PDF ನಿಮಗೆ ಬೇಕಾಗಿತ್ತು ಅನ್ನೋದಾದ್ರೆ ನಮ್ಮ ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿರ್ತೇವೆ. ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ಈ ರೀತಿ ಎಲ್ಲ ಅಪ್ಡೇಟ್ಗಳನ್ನು ನಿಮಗೆ ನೀಡ್ತಾ ಇರ್ತೇವೆ ಆಸ್ಪಿರೆಂಟ್ಸ್. ಹಾಗೆ ನಿಮಗೆ ಹೇಳ್ತಾ ಇದ್ವಿ ಈ ಒಂದು ಪೇಮೆಂಟ್ ಆಯ್ತಾ, ಈ ಅರ್ಜಿ ಹಾಕುವಂತಹ ಪೇಮೆಂಟ್ನ ಬಗ್ಗೆ ಹೇಳೋದಾದ್ರೆ, ಸೊ ನೋಡ್ತಾ ಇರ್ಬೋದು, ಫಿನಾನ್ಷಿಯಲ್ ಆಫೀಸರ್ ಕುವೆಂಪು ಯೂನಿವರ್ಸಿಟಿ ಯೋಜನೇತರ ಎನ್ನುವಂತಹ ಒಂದು ಟೈಟಲ್ ನಡಿಯಲ್ಲಿ SBI ಏನು ಜ್ಞಾನ ಸಹ್ಯಾದ್ರಿ ಶಾಖೆಯಲ್ಲಿ ಹೊಂದಿರುವಂತಹ ಅವರ ಅಕೌಂಟ್ ನಂಬರ್ ಸಹ ಕೊಟ್ಟಿದ್ದಾರೆ, IFSC code ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಪೇಮೆಂಟ್ ಮಾಡಿ ಅಲ್ಲೇನು ಒಂದು ಚಲನನ್ನು ಕೊಟ್ಟಿರ್ತಾರೆ ಆಯ್ತಾ, ಅಥವಾ ಏನು ನಿಮಗೆ ರಿಸಿಪ್ಟ್ ಏನು ಸಿಗುತ್ತೆ, ಚಲನ್ ಅಂತ ಹೇಳ್ತಾ ಇದ್ದಾರೆ ಇವರು. ಆ ಒರಿಜಿನಲ್ ಚಲನನ್ನ ನೀವೇನು ಅಪ್ಲಿಕೇಶನ್ ಹಾಕ್ತಿರಲ್ವಾ ಅದರ ಜೊತೆನೆ ಕಳಿಸ್ಬೇಕು ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಅರ್ಜಿಯನ್ನು ಯಾವ ಥರ ಹಾಕಬೇಕಾಗತ್ತೆ, ಅವರ ಅಫಿಷಿಯಲ್ ವೆಬ್ಸೈಟಿಗೆ ಹೋಗಿ kuvempu.ac.in ಅಂತೇನಿದೆ ಅಲ್ಲಿ ಕ್ಲಿಕ್ ಮಾಡಿಕೊಂಡು ನೀವು ಗೆಸ್ಟ್ ಫ್ಯಾಕಲ್ಟಿ ಸೆಲೆಕ್ಷನ್ ಎನ್ನುವಂಥ ಫೋಲ್ಡರ್ಗೆ ಹೋಗಿ ಗೂಗಲ್ ಫಾರ್ಮ್ನ ಬಿಟ್ಟಿದ್ದಾರೆ. ಈ ಏನು PG ಕಾಲೇಜಸ್ಗಳಿಗೆ ಸಪ್ರೇಟ್ ಆಗಿ, ಹಾಗೆ ಡಿಗ್ರಿ ಕಾಲೇಜಸ್ಗಳಿಗೆ ಗೆಸ್ಟ್ ಫ್ಯಾಕಲ್ಟಿಗೆ ಸಪ್ರೇಟ್ ಆಗಿ ಲಿಂಕನ್ನು ಬಿಟ್ಟಿರ್ತಾರೆ. ಗೂಗಲ್ ಫಾರ್ಮ್ನ ತುಂಬ್ಕೋಬೇಕಾಗತ್ತೆ. ತುಂಬಿ ಅದರ ಒಂದು ಪ್ರಿಂಟ್ನ ತೆಗೆದುಕೊಳ್ಳಿ ಆಯಿತಾ. ಪ್ರಿಂಟ್ನ ತೆಗೆದುಕೊಂಡು ಆ ಒಂದು ಏನು ಅರ್ಜಿ ಇರುತ್ತೆ ಅದರ ಜೊತೆ ನಿಮ್ಮ ಎಲ್ಲ ಏನು ಡಾಕ್ಯುಮೆಂಟ್ಸ್ಗಳಿರ್ತವೆ ಅದನ್ನು ಏನು ಮಾಡಬೇಕಾಗತ್ತೆ, ಅಟೆಸ್ಟೇಷನ್ ಮಾಡಿಕೊಂಡು ಏನು ಉಪಕುಲ ಸಚಿವರು, ಮಾನವ ಸಂಪನ್ಮೂಲ ಮತ್ತು ನಿರ್ವಹಣೆ ವಿಭಾಗ, ಕುವೆಂಪು ವಿಶ್ವವಿದ್ಯಾಲಯ ಜ್ಞಾನ ಸಹ್ಯಾದ್ರಿ ಶಂಕರಘಟ್ಟ, ಅಲ್ಲಿಗೆ ನೀವೇನು ಮಾಡಬೇಕು, ಪೋಸ್ಟ್ ಮಾಡಬೇಕು ಅಥವಾ ತಲುಪುವಂತೆ ಕಳಿಸ್ಬೇಕು. 4ನೇ ತಾರೀಕು ಆಗಸ್ಟ್ ಏನಾಗಿರುತ್ತೆ, ಲಾಸ್ಟ್ ಡೇಟ್ ಆಗಿರುತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗೆ ಯಾರೆಲ್ಲ ಅರ್ಜಿಯನ್ನು ಹಾಕ್ತೀರಾ ನಿಮ್ಗೇನು ಮಾಡ್ತಾರೆ, ಆ್ಯಸ್ ಪರ್ UGC ಗೈಡ್ಲೈನ್ಸ್ನ ಪ್ರಕಾರ ನಿಮ್ಮನ್ನು ಸೆಲೆಕ್ಷನ್ ಮಾಡ್ತಾರೆ. ಹಾಗೆ ಯಾರೆಲ್ಲ ಎಲಿಜಿಬಲ್ ಅಭ್ಯರ್ಥಿಗಳಿದ್ದೀರಾ ನಿಮಗೆ ಯಾವುದೇ ರೀತಿ ಕಾಲ್ ಲೆಟರ್ ಎಲ್ಲ ಕಳಿಸುವುದಿಲ್ಲ. ಸಂದರ್ಶನ ಅಂದರೆ ಇಂಟರ್ವ್ಯೂ ಇರುತ್ತೆ. ಸೊ ಅಫಿಷಿಯಲ್ ವೆಬ್ಸೈಟ್ನ ನೀವು ನಿರಂತರವಾಗಿ ನೋಡ್ತಾ ಇರಬೇಕು ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ವೇತನ ಅಥವಾ ಸ್ಯಾಲರಿಯ ಬಗ್ಗೆ ಇಲ್ಲಿ ನಿಮಗೆ ತಿಳಿಸೋದಾದ್ರೆ, ಹಾಗೆ ಅದಕ್ಕಿಂತ ಬಹಳ ಇಂಪಾರ್ಟೆಂಟ್ ಆಗಿ ಈಗ ಆಲ್ರೆಡಿ ಏನಾದರೂ ಇನ್ ಕೇಸ್ ನೀವು ವರ್ಕ್ ಮಾಡ್ತಾ ಇದ್ರೆ ಅಂತಹ ಅಭ್ಯರ್ಥಿಗಳು ಸಹ ಏನ್ ಮಾಡಬೇಕಾಗತ್ತೆ ನೋಡ್ತಾ ಇರ್ಬೋದು. ಈ ಹಿಂದಿನ ಶೈಕ್ಷಣಿಕ ವರ್ಷಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ವರ್ಕ್ ಮಾಡ್ತಾ ಇರುವಂತಹ ಅಭ್ಯರ್ಥಿಗಳು ಸಹ ಮತ್ತೊಮ್ಮೆ ಅರ್ಜಿ ಸಲ್ಲಿಸುವುದು ಕಡ್ಡಾಯವಾಗಿರುತ್ತೆ ಅಂತೇಳಿ ಹೇಳ್ತಾರೆ. ಹಾಗೆ ಈ ಒಂದು ಅತಿಥಿ ಉಪನ್ಯಾಸಕರುಗಳ ಒಂದು ವರ್ಕ್ ಆಗಿರ್ಬೋದು, ಹಾಗೆ ರಿಕ್ರೂಟ್ಮೆಂಟ್ ಆಗಿರ್ಬೋದು, ಹಾಗೆ ಈ ಒಂದು ಅತಿಥಿ ಉಪನ್ಯಾಸಕರ ಸಂಖ್ಯೆಯು ತಾತ್ಕಾಲಿಕವಾಗಿರುತ್ತೆ. ಸೊ ವಿದ್ಯಾರ್ಥಿಗಳ ಏನು ನಂಬರ್ ಆಫ್ ಅಭ್ಯರ್ಥಿಗಳು ಎಷ್ಟು ಅಟೆಂಡೆನ್ಸ್ನಲ್ಲಿ ತೆಗೆದುಕೊಂಡಿದ್ದಾರೆ ಅನ್ನೋದನ್ನು ಪರಿಗಣಿಸಿ ಈ ಒಂದು ಪರಿಗಣಿಸುವ ಹಾಗೆ ಸಂಭಾವನೆ ಪಾವತಿಗಳು ಅಂದರೆ ನಿಮಗೆ ಏನು ಸ್ಯಾಲರಿ ಪೇಮೆಂಟ್ ಅಂತ ನಾವೇನು ಹೇಳ್ತೇವೆ, ಇವೆಲ್ಲವೂ ವಿಶ್ವವಿದ್ಯಾಲಯವು ಟೈಮ್ ಟು ಟೈಮ್ ತೆಗೆದುಕೊಳ್ಳುವಂತಹ ತೀರ್ಮಾನಗಳಿಗೆ ಅಂತಿಮವಾಗಿರುತ್ತೆ. ಹಾಗೆ what about the salary ಅನ್ನೋದನ್ನು ತಿಳಿಸೋದಾದ್ರೆ, ಅತಿಥಿ ಉಪನ್ಯಾಸಕರ ಸೇವೆಗೆ ಆಯ್ಕೆಗೊಳ್ಳುವ ಅಭ್ಯರ್ಥಿಗಳಿಗೆ 2025-26ನೇ ಶೈಕ್ಷಣಿಕ ವೇಳಾಪಟ್ಟಿಯ ಅನುಸಾರ ಅಕಾರ್ಡಿಂಗ್ ಟು ಅವರ ಏನು ಕ್ಯಾಲೆಂಡರ್ನ ಮಾಡಿರ್ತಾರೆ, ಅಕಾಡೆಮಿಕ್ ಕ್ಯಾಲೆಂಡರ್, ಸೊ ಅದರ ಪ್ರಕಾರ ಒಂದು ಸಂಭಾವನೆಯನ್ನು, ಒಂದು ಸ್ಯಾಲರಿಯನ್ನು ಪೇಮೆಂಟ್ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಅವ್ರದ್ದೇ ಆಗಿರುವಂಥ ಒಂದು ರೂಲ್ಸ್ ಇರುತ್ತೆ, ಟೈಮ್ ಟೇಬಲ್ ಇರುತ್ತೆ. ಸೊ ಅದರ ಪ್ರಕಾರ ನಿಮಗೆ ಸ್ಯಾಲರಿಯನ್ನ ಅಥವಾ ಗೌರವಧನವನ್ನು ಪೇಮೆಂಟ್ ಮಾಡ್ತೇವೆ ಅಂತೇಳಿ ಹೇಳಿದ್ದಾರೆ. ಸೊ ಸರಿನಾ? ಈ ಒಂದು ವಿಶ್ವವಿದ್ಯಾಲಯ ಏನಿದೆ, ಏನು ಶಿವಮೊಗ್ಗ ಡಿಸ್ಟಿಕ್ನ ಒಂದು ವಿಶ್ವವಿದ್ಯಾಲಯ, ಸೊ ಆ ಒಂದು ಡಿಸ್ಟಿಕ್ನ ಅಭ್ಯರ್ಥಿಗಳು ಅಥವಾ ನಮ್ಮ ಕರ್ನಾಟಕ ರಾಜ್ಯದ ಯಾವುದೇ ಒಬ್ಬ ಅಭ್ಯರ್ಥಿಗಳು ನೀವಾಗಿದ್ರೆ, ಎಲಿಜಿಬಲ್ ಅಭ್ಯರ್ಥಿಗಳು ನೀವಾಗಿದ್ರೆ ಅರ್ಜಿಯನ್ನ ಸಲ್ಲಿಸುವಂತ ಆಸಕ್ತಿ ಇತ್ತು ಅಂತಂದ್ರೆ ಅರ್ಜಿಯನ್ನ ಅಪ್ಲೈ ಮಾಡ್ಕೊಳ್ಳಿ. ಸೊ ನೋಡಿ, ಈ ವಿಶ್ವವಿದ್ಯಾಲಯಗಳಾಗಿರ್ಬೋದು ಅಥವಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ವರ್ಕ್ ಮಾಡಿದ್ರೆ ಏನು ನಿಮಗೆ ಬೆನಿಫಿಟ್ ಆಗುತ್ತೆ ಅನ್ನೋದನ್ನ ನಿಮಗೆ ತಿಳಿಸೋದಾದ್ರೆ, ಸೊ ಏನು ಮುಂದೆ ಬರುವಂತಹ ವಿಶ್ವವಿದ್ಯಾಲಯ ಮಟ್ಟದ ನೇಮಕಾತಿಗಳಿದಾವೆ, ಆಯ್ತಾ? ಸರಿಸುಮಾರು 2000 ವೇಕೆನ್ಸೀಸ್ಗಳನ್ನ ತುಂಬ್ತೇವೆ ಅಂತೇಳಿ ಹೇಳ್ತಾ ಇದ್ದಾರೆ. ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳನ್ನ ತುಂಬ್ತೇವೆ ಅಂತ ಹೇಳ್ತಾ ಇದ್ದಾರೆ. ಈ ಏನು ಇದರಲ್ಲಿ ಯಾವ್ಯಾವ ಇರ್ತವೆ, ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜಸ್ಗಳು, ಹಾಗೆ ಟೆಕ್ನಿಕಲ್ ಎಜುಕೇಷನ್ನ ಕಾಲೇಜಸ್ಗಳೇನಿದಾವೆ, ಯೂನಿವರ್ಸಿಟೀಸ್ ಏನಿದಾವೆ ಅದರಲ್ಲಿ ತಾಂತ್ರಿಕ ಶಿಕ್ಷಣ ಅಂತ ನಾವೇನು ಹೇಳ್ತೇವೆ. ಹಾಗೇನೆ ವಿಶ್ವವಿದ್ಯಾಲಯಗಳಲ್ಲಿ, ಯೂನಿವರ್ಸಿಟೀಸ್ಗಳಲ್ಲಿ, ವಿಶ್ವವಿದ್ಯಾಲಯಗಳಲ್ಲಿ ನೀವು ಒಂದ್ ವೇಳೆ ಲೆಕ್ಚರರ್ ಆಗಬೇಕು, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕು ಅಂತಂದ್ರೆ ಈ ಒಂದು ಕಾಲೇಜ್ಗಳಲ್ಲಿ, ಸರ್ಕಾರಿ ಕಾಲೇಜ್ಗಳಲ್ಲಿ, ಸರ್ಕಾರಿ ವಿಶ್ವವಿದ್ಯಾಲಯಗಳಲ್ಲಿ ನೀವು ಕೆಲಸ ಮಾಡಿದರೆ, ಆಸ್ ಅ ಗೆಸ್ಟ್ ಫ್ಯಾಕಲ್ಟಿಯಾಗಿ ಕೆಲಸ ಮಾಡಿದರೆ ನಿಮಗೆ ಪ್ರತಿ ವರ್ಷಕ್ಕೆ ಇಷ್ಟು ಪಾಯಿಂಟ್ಸ್ ಅಂತ ಹೇಳಿ ಸಿಗ್ತವೆ, ಸರಿನಾ? ಸೊ ಅದು ನಿಮಗೆ ನಿಮ್ಮ ಏನು ವೇಟೇಜನ್ನು ತೆಗಿತಾರೆ, ನಿಮ್ಮ ಪ್ರತಿಯೊಂದು API ಅಂತ ನಾವೇನು ಹೇಳ್ತೇವೆ, ಅಕಾಡೆಮಿಕ್ ಪರ್ಫಾರ್ಮೆನ್ಸ್ ಇಂಡಿಕೇಟರ್. ಸೊ ಅಲ್ಲಿ ನಿಮಗೆ ಇದು ಕೌಂಟ್ ಆಗುತ್ತೆ, ಅದನ್ನು ಸಹ ನಿಮಗೆ ಯೂಸ್ಫುಲ್ ಆಗುತ್ತೆ. ಯಾರೆಲ್ಲ ಮುಂದೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕು ಅಂತ ಇದ್ದಾರೆ ವಿಶ್ವವಿದ್ಯಾಲಯದಲ್ಲಿ ಏನು ನೋಟಿಫಿಕೇಶನ್ ಆದ ಮೇಲೆ, ಸರಿನಾ? ಓಕೆ ಆಸ್ಪಿರೆಂಟ್ಸ್, ನೋಡಿ ಇದಾಗಿತ್ತು ಬಹಳ ದೀರ್ಘವಾಗಿರುವಂತಹ ಒಂದು ಈ ಏನು ಕುವೆಂಪು ಯೂನಿವರ್ಸಿಟಿಯಲ್ಲಿ ನೋಟಿಫಿಕೇಶನ್ ಆಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಡೀಟೇಲ್ ಆಗಿರುವಂತಹ ವಿಡಿಯೋ. ಸೊ ಡೀಟೇಲ್ ಆಗಿರುವಂತಹ ಏನು PDF ಇದೆ, ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿರ್ತೇವೆ ನಿಮ್ಮ ಸಲುವಾಗಿ. ಸೊ ಅಲ್ಲಿ ಹೋಗಿ ಇನ್ನೊಮ್ಮೆ ಇದನ್ನು ಗೋತ್ರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ, I wish you all the best. God bless you all.